ಅಲ್ಲ, ತೋಟಕ್ಕೆ ಎಣ್ಣೆ ಸಿಕ್ತಿಲ್ಲ ಅಂದ್ಬಿಟ್ಟು ನಮ್ಮ ದಣಿಗಳು ಕೆಂಡ ಮಂಡಳವಾಗವ್ರೆ. ಏನು ಅವ್ರ ಕೋಪ ತಣ್ಣಗ್ ಮಾಡೋದು ಹೆಂಗಪ್ಪ?
ಪಿಂಕಿ ಇದು ಅಲ್ಲಿ ತಣ್ಗಾಬೇಕಂದ್ರೆ ಗುಡುಗ್ ಜೊತೆಗೆ ಮುಂಗಾರು ಮಳೆ ಬರ್ಲೇಬೇಕು.
ಥೂ ಮುಟ್ಟಣ, ಯಾವ ಕಾಡಿನ ತಪ್ಪಿಸ್ಕೊ ಬಂದ್ಯೋ? ಒಳ್ಳೆ ಕೋಡಂಗೆ ಆಡಂಗ ಆಡ್ತೀಯಲ್ಲೋ. ಚಿಕ್ಕ ಯಜಮಾನ್ರು, ಚಿಕ್ಕ ಯಜಮಾನ್ರು
ಬಣ ಬರ್ತಾರ ಮೈ
ಎಲ್ಲೋಗಿದ್ರಿ ಚಿಕ್ಕ ಯಜಮಾನ್ರೆ?
ಇಲ್ಲಿ ಹುಣಸೂರು ತಾಲೂಕ್ನಾಗೆ ಉಳ್ಳೇನಹಳ್ಳಿ ಗ್ರಾಮದಲ್ಲಿ ನಮ್ಮ ಬಡವರೆಲ್ಲ ಒಂದು ಸಮಾಜ ಸೇವಕರು ಮೀಟಿಂಗ್ ಇಟ್ಕೊಂಡಿದ್ರು. ಅದ್ರ ಬಗ್ಗೆ ಸ್ವಲ್ಪ ತಪಾಸ್ ಮಾಡ್ತಾ ಕೂತಿದ್ದೆ.
ಸಮಾಜ ಸೇವೆ ಸಮಾಜ ಸೇವೆ ಅಂತ ನಾಷ್ಟ ಮಾಡಿಕ್ಕಿಲ್ಲ, ಊಟ ಮಾಡಿಕ್ಕಿಲ್ಲ, ನೋಡಿ ಹೆಂಗ್ ಸ್ವರ್ಗೋಗಿದ್ದಾರೆ.
ಕರೆಕ್ಟು. ಅಯ್ಯೋ ಮಾರಾಯ,
ನೀವ್ ಹಿಂಗೆ ಕಂಡ್ಕಂಡವ್ರಿಗೆಲ್ಲ ದಾನ ಮಾಡ್ತಾ ಇದ್ರೆ ಮುಂದೆ ಅವ್ರ ಪರಿಸ್ಥಿತಿ ನಿಮ್ಗೂ ಬರುತ್ತೆ.
ಖಂಡಿತ ಬರೋದಿಲ್ಲ ಪುಕ್ಸಟ್ಟೆ ಅವರೇ.
ನಮ್ ಚಿಕ್ಕದಾಣಿಯವ್ರು ಮಾಡೋ ಒಳ್ಳೆ ಗಣಂದರಿ ಕೆಲ್ಸಕ್ಕೆ ಯಾಕಂಗ ಅಡಿ ಮಾಡಿ ಸುಮ್ಮನೆ ನಿಂತ್ಕೋ.
ನಂದೆಲ್ಲಿ ಎಳ್ಳಿ ನಂದ್ಗೋಪಾಲ ಅಂತ ಬಂದ್ಬಿಡ್ತಾನೆ. ಏಯ್ ಆಗಲ್ಲ ಚಿಕ್ಕ ಯಜಮಾನ್ರೆ, ಈ ಹಣನ ದುಂಡು ವೆಚ್ಚ ಮಾಡೋದ್ಕೆ ನನ್ ಕೊಡಿ, ನನ್ನ ಮಗಳ ಮದುವೆಗೆ ಆಯ್ತದೆ.
ಹಾಲೊಂದು ಹಾಲಿಗೆ ನೀರೊಂದು ನೀರಿಗೆ ಅಂದಂಗೆ ಹಾಲನ್ನು ಮಾತ್ರ ಬಿಗಿಯಾಗಿ ಇಟ್ಕೊಂಡು ಈ ನೀರಿಂದಲೇ ಇಲ್ಲಿ ಯಾರು ಬಡವರು ಬಗ್ಗರು ಇದ್ದರೆ ಒಂಚೂರು ದಾನ ಮಾಡಿಬಿಡು. ಈ ಪರೋಪಕಾರ ಮಾಡೋದು ನನ್ನ ಪರಮ ಗುರಿ.
ಪರೋಪಕಾರವಂತೆ ಪರೋಪಕಾರ. ನೀವ್ ಹಿಂಗೆ ದಾನ ದಾನ ಅಂತ ಮಾಡ್ತಾ ಇದ್ರೆ ನೀವು ನಿಮ್ಮ ತಂದೆ ಹಂಗೆ ಆಮೇಲೆ ದನಿ ವ್ಯಾಪಾರ ಮಾಡ್ಬೇಕಾಗುತ್ತೆ.
ಎಂತ ತಪ್ಪಾಯ್ತು
ಆಮೇಲೆ ಅವ್ರ ಪರಿಸ್ಥಿತಿ ನಿಮ್ಗೂ ಬರುತ್ತೆ.
ಅದು ನಿಮ್ಮ ತಪ್ಪು ಕಲ್ಪನೆ ಪುಕ್ಸಟ್ಟೆ ಅವರೇ. ದರಿದ್ರ ಎಂಬುದು ಈ ರಾಜ ಮಹಾರಾಜರಿಗೆ ಬಿಟ್ಟಿಲ್ಲ ಅಂದಮೇಲೆ ಇನ್ನು ನಾವು ನೀವೆಲ್ಲ ಯಾವ ಲೆಕ್ಕ?
ಚಿಂದ ಅಂತ ಮಾತಾಡಿದ್ರಿ ಚಿಕ್ಕದ್ ಮಾರ್ರಿ.
ಮನ್ಮತ
ಸ್ವಲ್ಪ ಸ್ಲೋ ಮಾಡ್ಲಾ?
ಇದ್ದದ್ದನ್ನ ಇದ್ದಂಗೆ ಹೇಳೋದು ಯಾಕಪ್ಪ ಹಂಗಡೆ?
ನೆಕ್ಸ್ಟ್ ನಂದು.
ಚಿಕ್ಕಯಜಮಾನ್ರೆ, ನಿಮ್ಗೆ ಕಲಿಯುಗದ ದಾನ ಸೂರ ಕಾರಣ ಅಂತಾರೆ. ನಿಮ್ಮ ಮನೆತನ ಎಂಥದ್ದು? ನಿಮ್ಮ ತಾತ ಕೊಡುಗೈ ದಾನಿ ಕುನ್ನ ಕೀರಿ, ಇನ್ನು ನಿಮ್ ದೊಡ್ಡಪ್ಪ ದೀನ ದಯಾಳು. ಅವ್ರು ಹಂಚಿರೋ ದುಡ್ಡ ಇನ್ನುವೇ ಬ್ಯಾಂಕ್ನವ್ರು ಬೂತ್ ಗಜಾಕ ಹುಡುಕ್ತಾವ್ರೆ, ಎಲ್ಲೆಲ್ಲಿ ಕೊಟ್ಟಿದಾರೋ ಏನ್ ಕತೆಯೋ ಅಂತ. ಇನ್ನು ನಿಮ್ಮ ತಂದೆ ಧರ್ಮರತ್ನಾಕರ.
ಆ ರೀತಿ ಏನು ಪವಾಡ ನಡೆಯಲ್ಲ ಪುಕ್ಸಟೆ ಅವರೇ. ನಮ್ಮ ತಂದೆಯವರು ನನ್ಗಿಟ್ಟರ ಹೆಸರು ಉಳಿತಲ್ಲ, ನನ್ಗೆ ಅದೇ ಸಂತೋಷ.
ಅಯ್ಯೋ ಪುಣ್ಯಾತ್ಮ, ಈ ನಮ್ ಜನಗಳನ್ನಿರೋ ಗೌರವ ಮುಂದೆ ಹಣೆ ಏನು ಲೆಕ್ಕಕ್ಕಿಲ್ಲಕಂದ್ ಬಿಡಿ.
ಉಪ್ಪು ಖಾರ ಹಾಕ ನೆಕ್ಕಿ ಅದ ಉದ್ದಾಟ ತನಕ ಬ್ರೇಕ್ ಹಾಕಿ ಚಿಕನ್ ಬಂದ್ರೆ
ಅತಿ ಆದಾಗ ಮಿತಿ ಆಗುವುದು ಸಹಜ. ನಮ್ಮ ಅಣ್ಣ ಕಣ್ಕಂಡು ಎಣ್ಣೆಗಳಿಗೆಲ್ಲ ತುಡು ಸುರ್ಕೊಂಡು ಸುರ್ಕೊಂಡು ಅವನ ಸುಖ ಅನುಭೋಗಿಸ್ಕೊತವನೆ. ಆದರೆ ನಾನು ನಮ್ಮೂರು ಬಡ ಜನಗಳಿಗೆ ದಾನ ಧರ್ಮ ಮಾಡ್ಕೊಂಡು ಅದೊಂದು ರೀತಿಲಿ ಖರ್ಚು ಮಾಡ್ತಾವನೆ.
ಚಿಂದ ಅಂತ ಮಾತಾಡಿದ್ರಿ ಚಿಕ್ಕ ಯಜಮಾನ್ರೆ,
ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ನಾನು ಒಪ್ಪಿಗೆನೋ ಇದೆ, ಆದ್ರೆ ನಿಮ್ಮ ಅಣ್ಣನ್ ಗೊತ್ತಾರೆ ತೊಂದರೆ ಅನುಭವಿಸ್ಬೇಕಾಗತ್ತಲ್ಲ.
ಸ್ವಂತ ಸುಖ ಯಾವುದು ಚಿಕ್ಕ ಪುಕ್ಸಟೆ ಅವರೇ? ಎಂಡ ಕುಡ್ದು ಕಂಡ ತಿಂದು ಯಾವುದೋ ಚರಂಡಿಯೋ ಇಲ್ಲ ಯಾವುದೋ ಗಲ್ಲಿಲೋ ಅಲ್ಲಿ ಬಿತ್ಕೊಳ್ಳೋದು ಸ್ವಂತ ಸುಖನಾ? ನಮ್ಮೂರು ಮಾರಿ ಹಬ್ಬಕ್ಕೆ ಚಂದುಳಿ ಎಣ್ಣೆಗಳು ಬಂದವೆ ಅಂದ್ಬಿಟ್ಟು ಜೊಲ್ ಸುರ್ಸ್ಕೊಂಡು ಹೋಗೋದು ಸ್ವಂತ ಸುಖನಾ? ನೋಡಿ ಪುಕ್ಸಟೆ ಅವರೇ, ನಮ್ಮ ಅಪ್ಪಾಜಿ ಅವರು ನನ್ಗಿಟ್ರೆ ಹೆಸರು ಉಳಿತಲ್ಲ, ಅದೇ ಸಾಕು.
ಕರೆಕ್ಟಾಗಿ ಹೇಳಿದ್ರಿ ದಣಿ. ನಿಮ್ಮಂಥವ್ರು ಇರೋದ್ರಿಂದಲೇ ನೀವು ಕೆಳಗಡೆ ಬೀದಿಲಿ ಒಂದು ಮನೆ, ಈ ಕಡೆ ಬೀದಿಲಿ 2 ಫ್ಲೋರ್ ಮಳಿಗೆ ಕಟ್ತಾ ಇರೋದು.
ಲೇ, ನಾನು ಮಾತಾಡೋ ಮೊದಲು ಬಾಯಿ ಆಗ್ತೀಯಲ್ಲೋ ಅವಿವೇಕಿ. ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ನಮ್ಮ ಬೆಂಬಲ ಇದೆ, ಆದ್ರೆ ಈ ವಿಷಯ ನಿಮ್ಮ ಅಣ್ಣಂಗೆ ಗೊತ್ತಾದ್ರೆ ತೊಂದರೆ ಅನುಭವಿಸ್ಬೇಕಾಗುತ್ತೆ.
ನೋಡಿ ಪುಕ್ಸಟೆ ಅವರೇ, ನಮ್ಮ ಎದುರುಗಡೆ ಎಷ್ಟೇ ತೊಂದರೆ ಬಂದರೂ ಎದುರಿಸಕ್ಕೆ ನಾವು ಸಿದ್ಧವಾಗಿರ್ಬೇಕು. ನಾನಿನ್ನು ಬರ್ತೀನಿ. ನಮ್ಮೂರು ಶಾಲೆ ಕಟ್ಟಡದಲ್ಲಿ ಸ್ವಲ್ಪ ಹಣ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದೆ. ಕೆರೆ ಮೋಗ್ಲಲ್ಲಿ ಎಲ್ಲ ಉದ್ರೋಗಿ ನಿಂತದೆ, ಇನ್ನೇನು ರೋಡ್ಗೂ ಬಂದದೆ. ಈ SDMC ಸದಸ್ಯ ಅಧ್ಯಕ್ಷರು ಸುರೇಶ್ ಅವ್ರಿಗೆ ದುಡ್ಡು ಕೊಡ್ತೀನಿ ಅಂದಿದೆ. ಅಡಿಪಾಯನು ಎತ್ತಿರೋದು ಕಾಣಿ ಒಂದು 3-4 ಲಕ್ಷ ಕೊಟ್ಬಿಟ್ಟು ಒಂಚೂರು ನ್ಯಾರ ಮಾಡಪ್ಪ ಅಂತ ಹೇಳ್ಬಿಟ್ಟು ಬರ್ತೀನಿ ನಾನು.
ತಂದೆಗೆ ತಕ್ಕ ಮಗ ಹುಟ್ಟಿದ್ರೆ ಇಂಥವೆರಡು ಹುಟ್ಬಿಡ್ಬೇಕು. ನಮ್ ದಣಿಯವ್ರು ಅವ್ರೆ ಏನ್ ಪ್ರಯೋಜನ, ನೊಣೆ ತಿಕ್ತಲ್ಲಿ ತಣ್ಣೆ ತೆಗಿತಾನೆ.
ಲೇ ಅವಿವೇಕಿ ಮುಂಡೆದೆ, ನಿನ್ನ ಮನ್ಮಥ ಅಂತ ಹೆಸರು ಚಿಂಪಾಂಜಿ ಅಂತ ಹೆಸರು ಕಣೋ.
ನೀನು ಚಿಂಪಾಂಜಿ ಅಂತನಾರ ಕರಿ, ಇಲ್ಲ ಗುಲ್ಗಂಜಿ ಅಂತನಾರ ಕರಿ, ನಾ ಮಾತ್ರ ನಮ್ ಚಿಕ್ಕ ಯಜಮಾನ್ರು ಪಾರ್ಟಿ.
ನೀನು ಯಾರು ಪಾರ್ಟ್ನರ್ ಆಗೋ ಮೊದಲು ಲೆಕ್ಕ ಕರೆಕ್ಟಾಗಿ ಬಡಿ. ನಾನು ಹುಣ್ಸೂರ್ಗೆ ಹೋಗಿದ್ದು ಬರ್ತೀನಿ. ದಣಿಗಳು ಮುಂಡಾಯಿಸಿರೋ ಜಮೀನ ಸರ್ವೆ ನಂಬರ್ ತರಬೇಕು. ಏನಾರು ಅಪ್ಪಿ ತಪ್ಪಿ ಲೆಕ್ಕ ತಪ್ಪಾಯ್ತು ಗೊಮಟೇಶ್ವರ ಮಾಡಿ ಕಳಿಸ್ಬಿಡ್ತಾರೆ ಮನೆಗೆ.
ಹಾ,
ಹುಷಾರು.
ನನ್ನ ಗೊಮಟೇಶ್ವರ ಮಾಡೋದಿರ್ಲಿ, ನೀನ್ ಹಿಂಗೆ ದೊಡ್ಡ ಮನೆಗೆ ಸಪೋರ್ಟ್ ಮಾಡ್ತಾರು, ಚಿಕ್ಕ ಮಣಕ ಮೋಟ್ ಬರಲ್ಲ ಮೊಕ ಕರೀತಾಳೆ.